ಎನ್ ಡಿ ಎ ಮೈತ್ರಿನಲ್ಲಿ ನಮಗೆ ಯೋಗೇಶ್ವರ್ ಒಬ್ಬರು ಬಲವಾದ ಕ್ಯಾಂಡಿಡೇಟ್ ಇರೋದ್ರಿಂದ ಅವ್ರಿಗೆ ಟಿಕೆಟ್ ಕೊಟ್ಟರೆ ನಾವು ಎಲ್ಲರೂ ಒಗ್ಗಟ್ಟಾಗಿ ಮೈ ಮೈತ್ರಿಕೂಟದಿಂದ ಅವ್ರಿಗೆ ಹಗಲಿರುಳು ದುಡಿದು ಅವ್ರನ್ನ ಗೆಲ್ಲಿಸ್ಕೊಂಡು ನಮ್ಮ ಮೈತ್ರಿಕೂಟನ ಬಲಪಡಿಸ್ಕೊಳ್ಬೋದು ಅನ್ನೋ ಒಂದು ಉದ್ದೇಶ ನಮ್ಮಲ್ಲಿದೆ. ಆ ಕಾರಣಕ್ಕಾಗಿ ನಾವೆಲ್ಲ ಎಲ್ಲ ಸಭೆ ಸೇರಿ ನಾವು ಮಾತಾಡ್ತಾಯಿದ್ವಿ. ಇದನ್ನು ನಮ್ಮ ಮೇಲ್ಪಟ್ಟ ಕುಮಾರಸ್ವಾಮಿ ಅವ್ರ ಗಮನಕ್ಕೆ ತರಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮ ನಾವು ನಾವು ಮಾಡ್ಕೊಂಡಿದ್ವಿ.
ಜಯಭಟ್ರಳ್ಳಿಯವರು ಯೋಗೇಶ್ವರಣ್ಣಂಗೆ ನಾವು ಒಂದು ಋಣ ತೀರಿಸ್ಬೇಕು ಆತ್ಮ ಅಂತ ನಾವು ಎಲ್ಲ ಒಗ್ಗಟ್ಟಾಗಿ ಆ, ನಮ್ಮ ಯೋಗೇಶ್ವರ್ ಅವ್ರು ಗೆಲ್ಸ್ಬೇಕು ಅಂತ ನಾವು ಎಲ್ಲ ಮನ್ಸ್ಕೊಟ್ಟಿದ್ದೀವಿ. ಆದರೂ ನಾವು original J D essay. ಆದ್ರೂ ಈ ಸಾರಿ ಆ, ಯೋಗೇಶ್ ಅಣ್ಣ ನೀರು ಗೀರು ಎಲ್ಲ ಬಿಟ್ಟು ಪಾಪ ಅವಾಗಿಂದ ಉಪಕಾರ ಮಾಡಿದ್ದಾರೆ. ಅದಕ್ಕೆ ಇವ್ರಿಗೊಂದ್ಸಲಿ ಅವ್ರಿಗೆ ಹಾಕ್ಲೇಬೇಕು.
ಮತ್ತೆ ಇಲ್ಲಿ ಹೋರಾಟ ಮಾಡಬೇಕಾದ್ರೆ ಪ್ರಬಲವಾದ ಅಭ್ಯರ್ಥಿ ಬೇಕು. ಆ ಕಾರಣದಿಂದ ಸಿ ಪಿ ಯೋಗೇಶ್ವರ ಅವರ ಆದರೆ ಭಾರಿ ಹೋರಾಟ ಕೊಡ್ತಾರೆ, ಮತ್ತು ನಾವು ಕೂಡ ಅವ್ರನ್ನ ಸ್ಪಷ್ಟ ಬಹುಮತದಿಂದ ಗೆಲ್ಲಿಸ್ಬೋದು ಅಂತ ಮೇಲ್ಮಟ್ಟದ ನಮ್ಮ ನಾಯಕರುಗಳಲ್ಲಿ ಕೇಳ್ಕತ್ತಾ ಇಲ್ಲಿ ಮಾತಾಡೋಕೆ ಅವಕಾಶ ಕೊಟ್ಟಂತ ನಮ್ಮೆಲ್ಲ ಮುಖಂಡರಿಗೆ ವಂದಿಸಿ ನಾನು ಮಾತು ಮುಗಿಸ್ತೀನಿ.
ಇವತ್ತು ಇಲ್ಲಿ ಸೇರಿರ್ತಕ್ಕಂಥ ಸಭೆ ಅಂತ ಅಂದರೆ, ಈಗ ಮುಂದೆ ಬರತಕ್ಕಂಥ ಉಪಚುನಾವಣೆ ಒಳಗೆ ಕಾಂಗ್ರೆಸ್ ವಿರುದ್ಧವಾಗಿ ನಾವು ಕೆಲಸ ಮಾಡಿ ಗೆಲ್ಲಿಸ್ಬೇಕು ಅಂತಂದರೆ, ನಮ್ಮ ಪಾರ್ಟಿಲಿ ಈಗ ಪ್ರಬಲವಾಗಿ ನಡ್ಕೊಂಡು ಬರ್ತಾ ಇರತಕ್ಕಂಥ ನಮ್ಮ ಈ ಯೋಗೇಶ್ ಅವ್ರಿಗೆ ಈ ಸರಿ ಟಿಕೆಟ್ ಕೊಟ್ಟು ಈ ಭಾಗದಲ್ಲಿ ಎಲ್ಲ ಅವ್ರಿಗೆ ಹೆಚ್ಚಿನ ಬಹುಮತದಲ್ಲಿ ಓಟ್ ಮಾಡಿ ಅವ್ರನ್ನ ಬಲಪಡಿಸಿ ಎಮ್ ಎಲ್ ಎ ಮಾಡಬೇಕು ಅಂತೇಳಿ ನಾವೆಲ್ಲ ಕೇಳ್ಕೊತಾ ಇದ್ದೀವಿ ಈ ಸಭೆ ಒಳಗೆ.
ಉಪಚುನಾವಣೆ ಬಂದಿದೆ. ಉಪಚುನಾವಣೆ ಬಂದಿರೋದ್ರಿಂದ ಇಲ್ಲಿ ಕಾಂಗ್ರೆಸ್ಸು ಪ್ರಬಲವಾಗಿದೆ. ಅಂದರೆ ಡಿ ಕೆ ಬ್ರದರ್ಸ್ ಇಲ್ಲಿ ಜಾಸ್ತಿ ಪೈಪೋಟಿ ಕೊಟ್ಟು ಕ ಕ- ಚನ್ನಪಟ್ಟಣ ಕ್ಷೇತ್ರನ ತಮ್ಮ ಕೈವಶ ಮಾಡ್ಕೋಬೇಕು ಅಂತ ಭಾರಿ ತಿಕ್ಕಾಟ ನಡೆಸ್ತಾ ಇದ್ದಾರೆ. ಅದರಿಂದ ಈ ಸರಿ ಒಳ್ಳೆಯ ಕ್ಯಾಂಡಿಡೇಟ್ ಕೊಟ್ಟು ಮೈತ್ರಿ ಅಭ್ಯರ್ಥಿಯನ್ನು ಇಲ್ಲಿ ಗೆಲ್ಸ್ಕೊಂಡು ಕುಮಾರಸ್ವಾಮಿ ಕೈ ಬಲ ಬಡಿಸ್ಬೇಕು. ಅದರಿಂದ ಇಲ್ಲಿ ಕೇಳೋದೇನಂದರೆ, ನಿಖಿಲ್ ಕುಮಾರಸ್ವಾಮಿ ತಂದು ಹಾಕಿದ್ರೆ ಇಲ್ಲಿ ಕುಮಾರ ನಿಖಿಲ್ ಕುಮಾರಸ್ವಾಮಿ ಗೆಲ್ಲುವ ಸಾಧ್ಯತೆ ಇದೆ. ನಿಖಿಲ್ ಕುಮಾರಸ್ವಾಮಿ ಬರುದು ಬರುವುದಿಲ್ಲ ಅಂತ ಇದ್ದಾರೆ. ಆ ಇದರಿಂದ ಯೋಗೇಶ್ವರ್ ಟಿಕೆಟ್ ಕೊಟ್ಟರೆ ಯೋಗೇಶ್ವರ್ ಅವರು ಗೆದ್ದು ನೂರಕ್ಕೆ ನೂರು ಪರ್ಸೆಂಟ್ ಗೆಲ್ತಾರೆ. ಏಕೆ ಅಂದರೆ ಅವರು ಹಿಂದೆ ನೀರಾವರಿ ಮಾಡಿದ್ದಾರೆ ಮತ್ತು ಕ ತಾಲೂಕಲ್ಲಿ ಬೇ ಬೇಜಾನ್ ಅಭಿವೃದ್ಧಿ ಮಾಡಿದ್ದಾರೆ. ಯೋಗೇಶ್ವರ್ಗೆ ಆದಂಥ ಅವ್ರದ್ದೇ ಆದಂಥ ಅಲೆ ಜಾಸ್ತಿ ಇದೆ. ಆದ್ದರಿಂದ ಯೋಗೇಶ್ವರ್ಗೆ ಟಿಕೆಟ್ ಕೊಡಬೇಕು. ಯೋಗೇಶ್ ಟಿಕೆಟ್ ಕೊಟ್ಟರೆ ಡಿ ಕೆ ಶಿವಕುಮಾರ್ ಮನೆಯವ್ರಿಗೆ ಪ್ರಬಲ ಪೈಪೋಟಿ ಕೊಟ್ಟು ಇಲ್ಲಿ ಗೆದ್ದು.
ಇಲ್ಲಿ ಸೇರಿರುವ ಜನತಾದಳದ ಕಾರ್ಯಕರ್ತರಲ್ಲಿ ಈ ಚನ್ನಪಟ್ಟಣದ ಉಪಚುನಾವಣೆ ಬಂದಿದೆ. ಅದರಲ್ಲಿ ಎನ್ ಡಿ ಎ ಬಿ ಮೈತ್ರಿಕೂಟದ ಎಂ ಪಿ ಮಂಜುನಾಥ್ ಗೆದ್ದಿದ್ದಾರೆ. ಅದೇ ರೀತಿ ಈಗ ನಮಗೆ ಕಾಂಗ್ರೆಸ್ಗೆ ಪೈಪೋಟಿ ಕೊಡಬೇಕಾದ್ರೆ ಪ್ರಬಲ ಅಭ್ಯರ್ಥಿ ಬೇಕು. ಆದ್ದರಿಂದ ನಿಖಿಲ್ ಕುಮಾರಸ್ವಾಮಿ ನಿಲ್ಲದೇ ಇರೋ ಕಾರಣ ನಮ್ಮ ಯೋಗೇಶ್ವರ್ ಅವರು ಕ್ಯಾಂಡಿಡೇಟ್ ಆದರೆ ಅವರೇ ಒಬ್ಬ ಪ್ರಬಲವಾದ ಅಭ್ಯರ್ಥಿ ಅಂತ ಹೇಳಿ ಅವರಿಗೆ ಮತ ಮಾಡಿ ಚನ್ನಪಟ್ಟಣ ತಾಲೂಕಲ್ಲಿ ಯೋಗೇಶ್ವರಿಗೆ ಬಲ ಕೈ ಬಲಪಡಿಸಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ.
ಏನಂದರೆ ಈಗ ನಮಗೆ ಪ್ರಭಾವವಾಗಿ ಯಾರು ಈ ಡಿ ಕೆ ಶಿವಕುಮಾರ್ ಬ್ರದರ್ಸ ಸೋಲಿಸ್ಬೇಕು ಅಂತ ಅಂದರೆ ಈ ನಮ್ಮ ನಿಖಿಲ್ ಕುಮಾರಸ್ವಾಮಿ ಇಲ್ಲದೇ ಇರೋದ್ರಿಂದ ಸಿ ಪಿ ಯೋಗೇಶ್ವರವೇ ಇಲ್ಲಿ ಕಾರಣ. ಅವರು ಹಿಂದೆನೇ ದೇವೇಗೌಡ ಬೇರೆಯಿಂದ ನೀರು ತಂದು ಅವರು ಕೆಲಸ ಮಾಡೋರೆ, ಕುಮಾರಣ್ಣವರು ಕೆಲಸ ಮಾಡೋರೆ. ಕುಮಾರಣ್ಣವ್ರಿಗೆ ಎಲ್ಲ ಒತ್ತಾಯ ಹೇಳಿ ನಮ್ಮ ಪಕ್ಷದವರು ಮತ್ತು ಬಿ ಜೆ ಪಿ ಪಕ್ಷದವರು ಹೊಂದಾಣಿಕೆಯಿಂದ ಯೋಗೇಶ್ವರ ಕ್ಯಾಂಡಿಡೇಟ್ ಮಾಡಿದ್ರೆ ನಾವು ಅತಿ ಬಹುಮತದಿಂದ ಗೆಲ್ತೀವಿ ಅನ್ನೋ ವಿಶ್ವಾಸ ನನಗಿದೆ.
ನಮ್ಮ ಎನ್ ಡಿ ಎ ಅಭ್ಯರ್ಥಿಯಾಗಿ ಯೋಗೇಶ್ವರ ಆಗಬೇಕು ಅಂತ, ಹಾಗೂ ಅವರನ್ನು ಮಂಜುನಾಥ್ ಆಗಸ್ಟ್ ದುಡಿದಿದ್ದಾರೆ. ಮಂಜುನಾಥ್ ನಾವು ಎನ್ ಡಿ ಎ ಅಭ್ಯರ್ಥಿ ಅಂತೂ ನಾವು ಜೆ ಡಿ ಎಸ್ ಅಭ್ಯರ್ಥಿ ಅಂತ ಹೇಳ್ಕೋಬೇಕಾಗಿತ್ತು. ಆದ ಕಾರಣ ಎನ್ ಡಿ ಎ ಅಭ್ಯರ್ಥಿ ಮಾಡಿ ನಮ್ಮನ್ನು ಗೆಲ್ಲಿಸುವಂತ ಕೊಟ್ಟ ನೀವೆಲ್ಲ ದಳದ ಕಾರ್ಯಕರ್ತರಿಗೆ ವಂದನೆಗಳ ಹೇಳಿ, ಈ ಸಂದರ್ಭದಲ್ಲಿ ನಾವು ಸಿ ಪಿ ಯೋಗೇಶ್ವರ್ ಅವರಿಗೆ ಓಟ್ ಇದು ಟಿಕೆಟ್ ಕೊಡಬೇಕು ಅಂತ ನಮ್ಮ ನಾಯಕರುಗಳಾದ ಕುಮಾರಸ್ವಾಮಿ, ಎಚ್ ಡಿ ರೇವಣ್ಣ ಆಯ್ಕೆ ಮಾಡಬೇಕು ಅಂತ ಯೋಗೇಶ್ವರ್ಗೆ ನಾವು ಕೇಳ್ಕೊತಾ ಇದ್ದೀವಿ.